ನಾನು ಕೇಳ್ತಾ ಇರೋದು ಕದನ ವಿರಾಮ ಘೋಷಣೆ ಆಗಿದ್ದು ಯಾರಿಂದ, ಯಾವಾಗ? ಅದಕ್ಕೆ ನಾನು ಕೇಳ್ತಾ ಇರೋದು ಈ ವಿಶ್ವಗುರು ಯಾರು? ವಿಶ್ವಗುರು ಮೋದಿಯವರು ಎಲ್ಲೋ ಟ್ರಂಪ್? ಬರೀ ಅವರ ಟ್ವೀಟಿಗೆ ನಿಂದಿರ್ತೈತಿ ಕದನ ಅಂತಂದ್ರೆ ಮತ್ತೆ ಎಷ್ಟು ಅವ್ರು ಪವರ್ಫುಲ್, ಇವರು ಎಷ್ಟು ಅವರಿಗೆ ಅಡಿಯಾಳಾಗಿ ನಮಗೆ.
ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು? ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು?
ನಾನು ಅದಕ್ಕೆ ನಾನು ಕೇಳ್ತಾ ಇರೋದು ವಿಶ್ವಗುರು ಯಾರು?
ನಿಮ್ಮ ಅಭಿಪ್ರಾಯದಲ್ಲಿ ಯಾರು ಸರ್?
ನನ್ನ ಅಭಿಪ್ರಾಯ, ನನಗೆ ನಾನು ವಿಶ್ವಗುರು ಅಂತಾನೆ ಇಲ್ಲ, ನಾನು ಹೇಳ್ತಾ ಇರೋದು ವಿಶ್ವಗುರು ಯಾರು? ಇವ್ರು ಬಿಜೆಪಿ ಹೇಳ್ತಾ ಇದ್ರಲ್ಲ, ಮಾಧ್ಯಮದೊಳಗೂ ಬರ್ತಾ ಇತ್ತು, ವಿಶ್ವಗುರು ಯಾರು, ವಿಶ್ವಗುರು ಮೋದಿ ಮೋದಿ ಯಾವ ಬೇಕಾವಾಗ ಹೇಳ್ತಿದ್ರಲ್ಲ,
ಅವ್ರು ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಸರ್. ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಅವರು, ಮೋದಿ ಅಂತ ಹೇಳಿಲ್ಲ.
ಯಾರು
ಬಿಜೆಪಿ ಎಲ್ಲ ಜಗತ್ತೇ
ಭಾರತ ವಿಶ್ವಗುರು ಆಗತ್ತಂತ ಹೇಳ್ತಿದ್ರು ಸರ್ ಅವರು.
ಸರ್?
ಅಲ್ರಿ, ವಿಶ್ವಗುರು ಭಾರತ ವಿಶ್ವಗುರು ಅಲ್ಲ ಅಂತ್ರಿ.
ಈಗ ವಿಶ್ವಗುರು ಯಾವಾಗ ಆಗಿದೆ? ಹಿಂದೆ ನಾನು ಹೇಳಿದ್ನಲ್ಲ, ಹಿಂದೆ ಇಂದಿರಾ ಗಾಂಧಿ ಅವರು ಇದ್ದತ್ನಾಗ ಯುದ್ಧ ಮಾಡಿ ಯುದ್ಧ ಗೆದ್ದು, ಅವತ್ತಿನ ಕಾಲದೊಳಗ ಯುದ್ಧ ಮಾಡೋ ಹೊತ್ನ್ಯಾಗ ಯಾವ ದೇಶದ ಅಧ್ಯಕ್ಷರಾಗಲಿ ಪ್ರಧಾನಮಂತ್ರಿಗಳಾಗಲಿ ಇದ್ರಾಗ ಎಂಟ್ರಿಫೇರ್ ಆಗಂತ ಅವಶ್ಯಕತೆ ಇಲ್ಲ ಅಂತ ಅವಾಗನೂ ಹೇಳಿದ್ದಾರೆ ಇಂದಿರಾ ಗಾಂಧಿ ಅವರು. ಸರ್, ಆ ರೀತಿ ಹೇಳೋದು ಬೇಡ. ನಮ್ಮ ಸೈನಿಕರು ಪ್ರಾಮಾಣಿಕವಾಗಿ ಯುದ್ಧ ಮಾಡೋಕ್ಕೂ ಸಿದ್ಧರಿದ್ದಾರೆ, ಗೆಲುವು ತರಕ್ಕೂ ಸಿದ್ಧರಿದ್ದಾರೆ. ಆದರೆ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥವ್ರು ಬೇರೆ ದೇಶದ ಅಧ್ಯಕ್ಷರು ಬರೀ ಟ್ವೀಟ್ ಮಾಡಿದ್ದಕ್ಕೆ ಕದನ ವಿರಾಮ ಘೋಷಣೆ ಮಾಡಿದ್ದಿದೆಯಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಲಿ. ಯಾಕಂತಂದ್ರೆ ಇವತ್ತ ಈ ದೇಶದ
ಅವರೇ ಹೇಳಿದಾರೆ
ಯಾರ್ರಿ ಟ್ರಂಪ್ ಅವರು ಮತ್ತೆ ಅವ್ರು
ಟ್ರಂಪ್ ಅವರು ರಿಟರ್ನ್ ಹೊಡಿತಿದ್ದಾರ ಅಲ್ಲ, ಮೊದಲು ಆ ರೀತಿ ಹೇಳಿದ್ರು.
ಟ್ವೀಟ್ ಮಾಡಿದ್ದಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆಲ್ಲದಕ್ಕೂ ತೆರೆ ಎಳಿಬೇಕಂದ್ರೆ ದೇಶದ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಉತ್ತರವನ್ನು ಕೊಡಬೇಕು. ಯಾವ ಕಾರಣಕ್ಕಾಗಿ ಸಿಂಧೂರ, ಆಪರೇಷನ್ ಸಿಂಧೂರ ಪ್ರಾರಂಭ ಆಯಿತು, ಆಪರೇಷನ್ ಸಿಂಧೂರ ಎಲ್ಲಿಗೆ ಬಂತು, ಅದರ ರಿಸಲ್ಟ್ ಏನಾಯ್ತು ಅನ್ನೋದಕ್ಕನ್ನು ಉತ್ತರ ಕೊಡ್ಬೇಕಲ್ಲ. ಈ ದೇಶದ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು. ಮಾಧ್ಯಮದ ಮುಂದೆ ಉತ್ತರ ಕೊಡ್ತಾರೋ ಏನು, ಮಾಧ್ಯಮದ ಹತ್ರ ಬಂದು ಮಾತಾಡೋಕ್ಕಾಗ್ಲಿಲ್ಲ ಅಂದ್ರೆ ಅವ್ರದ್ದು ಏನು ಮನ್ ಕಿ ಬಾತ್ ಇರ್ತದೆ ಅದ್ರಾಗ ಉತ್ತರ ಕೊಡ್ತಾರೋ. ಮಾಧ್ಯಮದ ಮುಂದೆ ಉತ್ತರ ಕೊಟ್ರಂದ್ರೆ ಮಾಧ್ಯಮದವ್ರು ಅಟ್ಲೀಸ್ಟ್ ನೀವಾದ್ರೂ ಒಂದ್ 2-3 ಕ್ವಶನ್ ಆದ್ರೂ ಕೇಳಕ್ ಸಾಧ್ಯತೆ ಇದೆ. ಅದಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆ ಉತ್ತರವನ್ನು ಕೊಡಬೇಕು. ಟ್ವೀಟ್ ಮಾಡಿದ್ದು ಅದೇ, ಟ್ವೀಟ ಮಾಡಿದ್ದು ಕದನ ವಿರಾಮ ಅಂತ ಟ್ವೀಟ್ ತೋರಿಸಿದ್ದು ಮಾಧ್ಯಮದವರೇ. ಇದೆಲ್ಲ ರಾಜ್ಯದ ಈ ದೇಶದ ಜನರಿಗೆ ಗೊತ್ತಾಗಿದೆ ಅಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಾದದ್ದು ಪ್ರಧಾನಮಂತ್ರಿಗಳು ಬಂದು ಉತ್ತರ ಕೊಡ್ಬೇಕು. ಸಿಂಧೂರು, ಆಪರೇಷನ್ ಸಿಂಧೂರ್ ಏನಾಯ್ತು, ಎಲ್ಲಿಗೆ ಬಂತು, ಯಾವ ಕಾರಣಕ್ಕಾಗಿ ಪ್ರಾರಂಭ ಆಯ್ತು, ಅದಕ್ಕೆ ಯಾರು ಉತ್ತರ ಕೊಡಬೇಕು? ಒಂದು, ಪ್ರಧಾನಮಂತ್ರಿಗಳು ಈ ದೇಶದ ಜನತೆಗೆ ಉತ್ತರವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಸರ್, ನಾನು ಫೇಲ್ಯೂರ್ ಅನ್ನೋದಕ್ಕಿಂತ ಅವ್ರು ಉತ್ತರ ಕೊಟ್ರೆ ಅದಕ್ಕೆ ಉತ್ತರಕ್ಕೆ ನಾವು ಹೇಳ್ತೀವಿ ಉತ್ತರ.
ಈಗ ಒಂದಿಷ್ಟು ಜನ ಏನ್ ಕೇಳ್ತಿದಾರೆ ಸರ್,
ಸರ್, ಆಪರೇಷನ್ ಸಿಂಧೂರ ನಿಂತಿದೆ, ಕದನ ವಿರಾಮ ಅಂತಂದ್ರೆ ಏನು? ಅದು ನಿಂತೈತೆ, ಅದು ನಡೆದೈತೆ?
ಈಗ ಒಂದಿಷ್ಟು ಜನ ನಿಮ್ಮ
ಹೇಳೋದು ನಾವು ಪಾಕಿಸ್ತಾನ ಮತ್ತು ಸೈನಿಕರ ಮೇಲೆ ಮಾಡಲ್ಲ, ನಾವು ಉಗ್ರಗಾಮಿಗಳ ಮೇಲೆ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಭಯೋತ್ಪಾದಕರು ಮಾತ್ರ ವಿರೋಧ.
ಸರಿ, ಈಗ ನಾವು ಮೊಟ್ಟ ಮೊದಲಿಗೆ 9 ಕ್ಯಾಂಪು ಉಡೀಸ್ ಮಾಡಿದ್ದಂತ ಹೇಳಿದ್ದನ್ನು ಅವರೇ ಉಡೀಸ್ ಮಾಡಿದಾರೆ, ಮಾಡಿದ್ದು ಸತ್ಯ.
ಈಗ 9 ಕ್ಯಾಂಪ್ಗಳನ್ನು
ಆ ಸಾಮರ್ಥ್ಯ ಭಾರತದ ಸೈನಿಕರ ಹತ್ರ ಇದೆ. ಈ ಸೈನಿಕರು 10-12 ವರ್ಷದಿಂದ ತಯಾರಾದಂತಾರಲ್ಲ, ಇಡೀ ಈ ದೇಶ ಹುಟ್ಟಿದ 71ರೊಳಗ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಂತ ಇಂದಿರಾ ಗಾಂಧಿ ಅವರು 93,000 ಪಾಕಿಸ್ತಾನದ ಸೈನಿಕರನ್ನ ವಿತ್ ವೆಪನ್ಸ್ ಐತೆ ಅಂಬಿಗಾಲಿಯಲ್ಲಿ ನಿಂದಿರಿಸಿದಂತ, ಇದು ಮೊಣಕಾಲು ಊರಿ ಮಂಡಿ ಊರಿ ನಿಂದಿರಿಸಿದಂತ ಇತಿಹಾಸ ಇದೆ. ಅಂತ ಇತಿಹಾಸ ಏನ್ ಮಾಡಕ್ ಹೊರಟಿಲ್ಲ. ಆದ್ರೆ ನಾನು ಹೇಳ್ತಾ ಇರೋದು ನಮ್ಮ ಸೈನಿಕರ ಬಗ್ಗೆ ಅಂಡರ್ ಎಸ್ಟಿಮೇಟ್ ಮಾತಾಡೋದಾಗ್ಲಿ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಕ್ ನಾವು ಇಷ್ಟಪಡೋದಿಲ್ಲ. ಇದು ಯಾರು ಬಂದಿಂದನೂ ಸೈನಿಕ ಸ್ಟ್ರಾಂಗ್ ಆಗಿಲ್ಲ. ನಮ್ಮ ದೇಶದ ಯಾವ್ಯಾವ ಪ್ರಧಾನಮಂತ್ರಿಗಳು ಬಂದಾರೋ ಅವಾಗ ನಮ್ಮ ದೇಶ ಪ್ರಧಾನ ಸೈನಿಕರನ್ನ ಗಟ್ಟಿಮುಟ್ಟಾಗಿ ಬಲಿಷ್ಠರಾಗಿ ನಮ್ಮ ಸೈನ್ಯ ಇದೆ.
ನಿಮ್ ಪ್ರಕಾರ ಯಾವ ಕಾರಣಕ್ಕೆ ನಿಲ್ಸಿದ್ರು?
ನಾನು ಅದನ್ನೇ ಕೇಳ್ತಾ ಇದ್ದೀನಿ. ನಾನು ಕೇಳ್ತಾ ಇರೋದು ಈಗ ಮಾಡಿದವ್ರು ನಾವಲ್ಲ, ನಿಲ್ಲಿಸೋರು ಯಾರು ಅವ್ರು ಕೇಳ್ತಾ ಇದ್ದೀನಿ. ಅವ್ರು ಬಂದು ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ಉತ್ತರ ಅವ್ರು ಕೊಡ್ಬೇಕಾಗಿದೆ. ಯಾರು? ಈ ದೇಶದ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು. ಈಗ ಈ ರಾಜ್ಯದಾಗ ಎಲ್ಲ ಬಿಜೆಪಿ ನಾಯಕರು ಗಪ್ಪ ಬಿಟ್ರ, ಬಾ ಮುಚ್ಕೊಂಡ್ ಸುಮ್ ಕುಂತ್ ಬಿಟ್ಟಾರ.
ಅಲ್ಲಲ್ಲ, ಮೊನ್ನೆ ಸರ್ವಪಕ್ಷ ಸಭೆಗೆ ಕದನ ಈಗ ಉಗ್ರಗಾಮಿ
ತಿರಂಗ ಯಾತ್ರೆ ಮಾಡಕತ್ತಾರ ಸರ್.
ತಿರಂಗ ಯಾತ್ರೆ ನಾನ್ ಕೇಳ್ತಾ ಇರೋದು ಯಾವ ಇದಕ್ ತಿರಂಗ ಯಾತ್ರೆ ಮಾಡಕತ್ತೀರಿ ನೀವು? ತಿರಂಗ ಯಾತ್ರೆ ನಾವು ಮಾಡಿದ್ವಿ, ನಾವು ಫಸ್ಟ್ ನಾವು ಮೊದಲೇ ಮಾಡಿದ್ರು.
ಫಸ್ಟ್ ಮಾಡಿದ್ ನೀವು.
ನಾನ್ ಹೇಳ್ತಾ ಇರೋದು ಮಾಡಿ ನೀವು ತಿರಂಗದ ಬಗ್ಗೆ ನಮಗೆ ಗೌರವ ಇದೆ, ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನಮ್ಮ ದೇಶದ ಸೈನಿಕರ ಬಗ್ಗೆ ರೆಸ್ಪೆಕ್ಟ್ ಇದೆ. ನಾನು ಕೇಳ್ತಾ ಇರೋದು ಕದನ ವಿರಾಮ ಘೋಷಣೆ ಆಗಿದ್ದು ಯಾರಿಂದ, ಯಾವಾಗ? ಅದಕ್ಕೆ ನಾನು ಕೇಳ್ತಾ ಇರೋದು ಈ ವಿಶ್ವಗುರು ಯಾರು? ವಿಶ್ವಗುರು ಮೋದಿಯವರು ಎಲ್ಲೋ ಟ್ರಂಪ್? ಬರೀ ಅವರ ಟ್ವೀಟ್ಗೆ ನಿಂದಿರ್ತೈತಿ ಕದನ ಅಂತಂದ್ರೆ ಮತ್ತೆ ಎಷ್ಟು ಅವ್ರು ಪವರ್ಫುಲ್, ಇವರು ಎಷ್ಟು ಅವ್ರಿಗೆ ಅಡಿಯಾಳಾಗಿ ನಮಗೆ.
ಅಲ್ಲ, ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು? ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು?
ನಾನು ಅದಕ್ಕೆ ನಾನು ಕೇಳ್ತಾ ಇರೋದು ವಿಶ್ವಗುರು ಯಾರು?
ನಿಮ್ಮ ಅಭಿಪ್ರಾಯದಲ್ಲಿ ಯಾರು ಸರ್?
ನನ್ನ ಅಭಿಪ್ರಾಯ, ನನಗೆ ನಾನು ವಿಶ್ವಗುರು ಅಂತಾನೆ ಇಲ್ಲ. ನಾನು ಹೇಳ್ತಾ ಇರೋದು ವಿಶ್ವಗುರು ಯಾರು? ಇವ್ರು ಬಿಜೆಪಿ ಹೇಳ್ತಾ ಇದ್ರಲ್ಲ, ಮಾಧ್ಯಮದೊಳಗೂ ಬರ್ತಾ ಇತ್ತು, ವಿಶ್ವಗುರು ಯಾರು, ವಿಶ್ವಗುರು ಮೋದಿ ಮೋದಿ ಯಾವ ಬೇಕಾವಾಗ ಹೇಳ್ತಿದ್ರಲ್ಲ,
ಸರ್, ಅವ್ರು ಮೋದಿ ಅಂತ ಅವ್ರು ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಸರ್. ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಅವರು, ಮೋದಿ ಅಂತ ಹೇಳಿಲ್ಲ.
ಯಾರು?
ಬಿಜೆಪಿ ಅವರು ಎಲ್ಲ ಜಗತ್ತು
ಭಾರತ ವಿಶ್ವಗುರು ಆಗತ್ತಂತ ಹೇಳ್ತಿದ್ರು ಸರ್ ಅವ್ರು.
ಸರಿ, ಈಗ ವಿಶ್ವಗುರು ಯಾವಾಗ ಆಗಿದೆ?
ಅಲ್ರಿ, ವಿಶ್ವಗುರು ಭಾರತ ವಿಶ್ವಗುರು ಅಲ್ಲ ಅಂತ್ರಿ.
ಹಿಂದೆ ನಾನು ಹೇಳಿದ್ನಲ್ಲ, ಹಿಂದೆ ಇಂದಿರಾ ಗಾಂಧಿ ಅವರು ಇದ್ದತ್ನಾಗ ಯುದ್ಧ ಮಾಡಿ ಯುದ್ಧ ಗೆದ್ದು, ಅವತ್ತಿನ ಕಾಲದೊಳಗ ಯುದ್ಧ ಮಾಡೋ ಹೊತ್ನ್ಯಾಗ ಯಾವ ದೇಶದ ಅಧ್ಯಕ್ಷ ಆಗಲಿ ಪ್ರಧಾನಮಂತ್ರಿಗಳು ಇದ್ರಾಗ ಎಂಟ್ರಿಫೇರ್ ಆಗಂತ ಅವಶ್ಯಕತೆ ಇಲ್ಲ ಅಂತ ಅವಾಗನೂ ಹೇಳಿದ್ದಾರೆ ಇಂದಿರಾ ಗಾಂಧಿ ಅವರು. ನೇರವಾಗಿ ಹೇಳಿದಂತ ಉದಾಹರಣೆಗಳದಾವ. ಯಾರ ಮಾತನ್ನು ಕೇಳಾಗಲ್ಲ. ಇದು ಯುದ್ಧ ಆಗೋದು ದೇಶ ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ ಮತ್ತೊಬ್ಬರ ಮಾತು ಕೇಳಲ್ಲ ಅಂತ ಇಂದಿರಾ ಗಾಂಧಿ ಆ ತಕ್ಕ ಹೇಳಂತೇಳಿ, ಅದನ್ನಾದ್ರೂ ಹೇಳಂತೇಳಿ ಮೋದಿಯವರಿಗೆ.
ಮತ್ತೆ ಮತ್ತೆ ಕಾಶ್ಮೀರ ಬಿಟ್ಕೊಟ್ರು ಸರ್? ಅಲ್ಲಿ ಮುಜಾಫರಾಬಾದ್ ತನ ಹೋಗಿ ಇಂದಿರಾ ಗಾಂಧಿ ಮತ್ತೆ ಯಾಕೆ ಕಾಶ್ಮೀರನ್ ಬಿಟ್ಕೊಟ್ರು?
ಹಾ, ಸರ್, ಈಗ ನೋಡಿ, ಆಯ್ತಪ್ಪ, POK ಬಗ್ಗೆ ಹೌದು, POK ಬಗ್ಗೆ ನಾವು ಅದು ಹೌಸ್ನೊಳಗ ಅಧಿವೇಶನೊಳಗ ಪಾಸ್ ಮಾಡ್ಕೇಸ ಅದನ್ನ ಇದು ಮಾಡ್ತೀವಿ ಅಂತಂದ್ರೆ ಈಗ ಮಾಡ್ಲಿ, ನಾವು ರೆಡಿ ಇದೀವಲ್ಲ, ಯುದ್ಧ ಮಾಡಕ್ ಬೇಡ ಅಂತ ಹೇಳಿದ್ವಾ?
ಈಗ ಎದಕ್ಕೈತೆ ಸರ್? ಮೊದ್ಲು ಅಲ್ಲಿ ತನಕ ಇರ್ಬೇಕು. ಅದ್ ಮಾಡಿದ್ದು ಇಂದಿರಾ ಗಾಂಧಿ ಸರ್.
ಯುದ್ಧ ಮಾಡಿ ನಾವು ಒಂದೇ ಮಾತು
ಪದೇ ಪದೇ
ಸರ್, ಈಗ ಎಗ್ಗಕ್ಕೆ ಸರ್
ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿ ಒಳಗ ಪಾಕಿಸ್ತಾನ ಇವತ್ತಿನ ಪರಿಸ್ಥಿತಿ ಒಳಗ 3 ದಿವಸ ಭಾರತ ದೇಶ ಯುದ್ಧ ಮಾಡಿದ್ರೆ 3 ದಿವಸದೊಳಗ ಭೂಪಟದೊಳಗನ ಪಾಕಿಸ್ತಾನ ಇರಂಗಿಲ್ಲ.
ಸರ್, ನಿಮ್ ಜಮೀರ್ ಅಹಮದ್ ಅವರು ರೆಡಿ ಇದ್ದಾರೆ ಯುದ್ಧ ಮಾಡಕ್,
ಹಂಗೆಲ್ಲ ಸರ್. ಸರ್, ಈಗ ಇದು
ಯಾರು
ತಾವು ರೆಡಿ ಇದ್ದೀರಾ
71 ವಾರ ಅಲ್ಲ ಸರ್.
ನೋಡಿ, ಯುದ್ಧ ಮಾಡಕ ನೀನು ನಾನು ಹೋಗೋದ್ ಬೇಕಾಗಿಲ್ಲ.
ಸರ್ ಸರ್ ಇದು 71 ವಾರ ಅಲ್ಲ, ಈಗಿನ ವೆಪನ್ಸ್ ಕಾಲ ಬೇರೆ ಐತಿ, ಇಂಟರ್ನ್ಯಾಷನಲ್ ಅಫೇರ್ಸ್ ಬೇರೆ ಆಗ್ಯಾವು.
ಅದಕ್ಕೆ ನಮ್ಮ ಸೈನಿಕರಿದ್ದಾರೆ, ನಮ್ಮ ಸೈನಿಕರು ಬಲಿಷ್ಠರಿದ್ದಾರೆ. ನಮ್ಮ ಸೈನಿಕರ ಹತ್ರ ನಮ್ಮ ತಂತ್ರಜ್ಞಾನ ಮತ್ತೊಂದು ಮಗದೊಂದು ಎಲ್ಲದೂ ಇದೆ ನಮ್ಮ ದೇಶದಾಗ. ಯಾರು ಹೋಗೋದ್ ಬೇಕಾಗಿಲ್ಲ. ಅದಕ್ಕೆ ಆದಂತ ನಮ್ಮ ಸೈನಿಕರು ಗಟ್ಟಿಮುಟ್ಟಾಗಿದ್ದಾರೆ.
ಸರ್, ಈ ವಿಚಾರದಾಗೂ ರಾಜ್ಯನವರು ಈಗ ಅಲ್ಲ,
ನಾವಂತೂ ಕಾಂಗ್ರೆಸ್ನವ್ರು ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡಂಗಿಲ್ಲ, ನಮಗೆ ದೇಶ ಮುಖ್ಯ.
ನಿಮ್ ಶಾಸಕರ ಕೇಳ್ತಿದಾರೆ ಕೆಲವರು, ಆ 4 ಮಂದಿ ಉಗ್ರಗಾಮಿಗಳು ಎಲ್ಲಿ ಹೋದ್ರು ಏನು ಅಂತ.
ಈಗ ವಿಜಯನಗರದ ಕಾರ್ಯಕ್ರಮ ಕಾಂಗ್ರೆಸ್ನ ಅಥವಾ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ವೇದಿಕೆ ಅಂತ ವಿಜಯನಗರ ಕಾರ್ಯಕ್ರಮ.
ಇದು ವಿಜಯನಗರದ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಿದ್ದರಾಮಯ್ಯನವರ 2 ವರ್ಷದ ಸಾಧನೆಯ ಸಮಾವೇಶ. ಈ ರಾಜ್ಯದೊಳಗ ಯಾರು ಎಷ್ಟೆಷ್ಟು ಕೆಲಸ ಮಾಡಿದೀವಿ ಅನ್ನೋದನ್ನು ಇಡೀ ರಾಜ್ಯದ ಜನತೆಗೆ ಗೊತ್ತು ಮಾಡುವಂತ ತಿಳಿಸುವಂತ ಕೆಲಸವನ್ನು ಸಾಧನ ಸಮಾವೇಶ ಮಾಡ್ತಿದ್ದೀವಿ ಸರ್. ಅದ್ರ ಬಗ್ಗೆ ನೀವು ಸಾಧನ ಸಮಾವೇಶದ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಕಂಟಿನ್ಯೂಯೇಷನ್ ಮತ್ತೊಂದು ಮಗದೊಂದು ಅದು ಹೈಕಮಾಂಡ್ ನಿರ್ಧಾರ ಮಾಡೋದು.
ಸರ್? ಎಷ್ಟು ಜನ ಸೇರ್ಬೋದು ಸರ್?
ಸರಿ, 2 ಲಕ್ಷಕ್ಕಿಂತ ಹೆಚ್ಚು ಜನ ಸೇರ್ತಾರೆ. ಅದ್ರೊಳಗ ಬಹಳ ದೊಡ್ಡ ಪ್ರಮಾಣದಾಗ ಒಂದು ಫಲಾನುಭವಿಗಳು ಇರ್ಬೋದು ಮತ್ತು ನಮ್ಮ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಸೇರ್ತಾರೆ.
ಸರ್, ಈಗ ರಾಹುಲ್ ಗಾಂಧಿ ಅವ್ರು ಬರ್ತಾರಾ ಸರ್?
ಸರ್ಕಾರದ ಸಾಧನೆನಾ ಅಥವಾ ಸಿದ್ದರಾಮಯ್ಯನವರ ಸಾಧನೆ?
ಸರ್ಕಾರದ ಸಾಧನೆನೂ ಹೌದು, ಸಿದ್ದರಾಮಯ್ಯರ ಸಾಧನೆ ಹೌದು, ಕಾಂಗ್ರೆಸ್ ಪಕ್ಷದ ಸಾಧನೆ ಹೌದು, DK Shivakumar ಸಾಧನೆನೂ ಹೌದು, ಅವ್ರ ಸಾಧನೆನೂ ಹೌದು.
DK Shivakumar ಅವರು ಅವ್ರ ಹೆಸರು ಬಿಟ್ರಿ.
ಸರ್, ಈಗ ಯಾರ್ಯಾರು ಬರ್ತಾರೆ ಸರ್ ಕಾರ್ಯಕ್ರಮಕ್ಕೆ?
ಈಗ ಸರ್, ಗಂಗಾವತಿ ಕ್ಷೇತ್ರದಲ್ಲಿ ಉಪಚುನಾವಣೆ ಬಗ್ಗೆ ಹೇಳ್ತಾ ಇದ್ದಾರೆ. ಈಗ ಅನ್ಸಾರಿ ಅವರು ನಾನೇ ಅದರ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಬಟ್ ಹೈಕಮಾಂಡ್ ಏನು ಚರ್ಚೆನೆ ಮಾಡಿಲ್ಲ ಅದ್ರ ಬಗ್ಗೆ.
ಸಹಜವಾದಂತ ಪ್ರಕ್ರಿಯೆ. ಹೋಸತಿ ಚುನಾವಣೆಗೆ ನಿಂತು ಬಹಳ ಕಮ್ಮಿ ಓಟ್ನಾಗ ಸೋತಿರೋದ್ರಿಂದ ಹೇಳೋದು ಸಹಜ. ಆದ್ರೆ ಅದನ್ನ ನಿರ್ಧಾರ ಮಾಡೋದು ಹೈಕಮಾಂಡ್.
ಆಕಾಂಕ್ಷಿಗಳು ಬಹಳ ಜನ.
ಸಹಜವಾದ ಆಕಾಂಕ್ಷೆಗಳು ಇನ್ನೂ ಇಲ್ಲ, ಇನ್ನು ಮ್ಯಾಕ್ ಬರ್ತಾರೆ.
ಸರ್, ರಾಮಲಿಂಗಾರೆಡ್ಡಿ ಅವರು ಹೈಕಮಾಂಡ್ ಹೇಳಿದ್ರೆ ಸಚಿವ ಸ್ಥಾನ ತ್ಯಾಗ ಮಾಡ್ತೀನಿ ಅಂತ, ಏನಿದು ಒಳಗುಟ್ಟು ಅಂತ?
ಅದ್ರ ಬಗ್ಗೆ ಹೈಕಮಾಂಡ್ ಇಂದ ವಿಚಾರವನ್ನ ನನ್ನ ಹತ್ರ ಚರ್ಚೆ ಮಾಡಿದ್ರೆ ನಾನು ಇನ್ನೂ ಬಹಳ ಸಣ್ಣವನು. ಹೈಕಮಾಂಡ್ ನಿರ್ಧಾರ ತಗೊಳೋದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ.
ರೀಶಫಲ್ ಏನಾಗುತ್ತಾ ಅಂತ?
ಸರ್, ಈಗ ಬಳಾಟದ ಬಗ್ಗೆ ಸರ್, ಬಳಾಟದ್ದು ಏನಾಯ್ತು ಏನಾಯ್ತು ಅಂತ ಸರ್?
ಸರಿ, ಈಗಾಗಲೇ ಅದನ್ನ ಕೆಲಸ ಬಂದಿಟ್ಟಿಸಿದ್ದೀವಿ.
ಎಲ್ಲಿ ಕೊಪ್ಪಳ ಜನ ಆತಂಕದಲ್ಲಿದ್ದಾರೆ.
ಅದ್ರ ಬಗ್ಗೆ ನಮ್ಮ ಕೈಗಾರಿಕಾ ಮಂತ್ರಿಗಳು ಬೇರೆ ದೇಶಕ್ಕೆ ಹೋಗಿದ್ದಾರೆ, ಈ ವಾರದೊಳಗೆ ಬರ್ತಾರೆ. ಬಂದ ತಕ್ಷಣ ಮುಖ್ಯಮಂತ್ರಿಗಳ ಗಮನಕ್ಕೂ ನಾನು ಮತ್ತು ರಾಘವೇಂದ್ರ ಹಿಟ್ನಾಳ್ ಅವರ ಗಮನಕ್ಕೆ ತಂದಿದ್ದೀವಿ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಭೆ ಮಾಡಿಸಿ ಅದನ್ನ ನಾವು ರದ್ದು ಮಾಡ್ಬೇಕಂತಾನೆ ನಮ್ಮ ಆಸೆ, ನಮ್ಮೆಲ್ಲರ ಆಸೆ, ನಿಮ್ಮ ಆಸೆ ಏನೈತೆ ಅದರ ಆಸೆ, ಈ ಭಾಗದ ಜನರ ಆಸೆ ಏನೈತೆ ಅದರ ಆಸೆ, ನಮ್ಮದು ಅದೇ ಆಸೆ.
MOU ರದ್ದು ಮಾಡಿದ ಬಗ್ಗೆ ಆರ್ಡರ್ ಯಾವಾಗ ಆಗುತ್ತೆ?
ಅದ್ರ ಬಗ್ಗೆ ಪ್ರಯತ್ನವನ್ನು ಮಾಡ್ತೀವಿ.
ಅಧಿಕೃತವಾಗಿ ಆದೇಶ ಆಗುತ್ತೆ ಸರ್.
ಅಧಿಕೃತವಾಗಿ ಆದೇಶ
ಮತ್ತೆ ಅಧಿಕೃತ ಆದೇಶ ಮಾಡಕ ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಿ ಮುಖ್ಯಮಂತ್ರಿ ಗಮನ ತರುವಂತ ಕೆಲಸವನ್ನು ಮಾಡ್ತೀನಿ.
ಸರ್, ಯಾರ್ಯಾರು ಬರ್ತಾರೆ ಸರ್ ಕಾರ್ಯಕ್ರಮ?
ಕಾರ್ಯಕ್ರಮಕ್ಕ ಇದು ಕಾರ್ಯಕ್ರಮ ವಿಸಿಟ್ ಜಸ್ಟ್
ಕಾರ್ಯಕ್ರಮಕ್ಕೆ ಯಾರ್ಯಾರು ಫಲಾನುಭವಿಗಳು?
ಸಮಾವೇಶಕ್ಕ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವ ಸಂಪುಟದ ಸದಸ್ಯರು, ಕೇಂದ್ರದಿಂದ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು KC Venugopal ಅವರು ಮತ್ತು ಸುರ್ಜೇವಾಲ್ ಅವರು, ಇವರು 4-5 ಮಂದಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುವ ಸೂಚನೆ ಇದೆ.
ಅಲ್ಲ, ಸಿದ್ಧತೆ ಪರಿಶೀಲನೆಗೆ ಖುದ್ದು ಮುಖ್ಯಮಂತ್ರಿಗಳೇ ಬರ್ತಾರೆ.
ರಾಹುಲ್ ಗಾಂಧಿ
ಸಿದ್ಧತೆ ಕುರಿತು ಮತ್ತೆ ಸ್ವಲ್ಪ ದೊಡ್ಡ ಪ್ರಮಾಣದಾಗ ಮಾಡ್ತಾ ಇದ್ದೀವಿ, ನಮಗೆಲ್ಲ ಸಲಹೆ ಕೊಡ್ಬೇಕಲ್ಲ ಜಿಲ್ಲಾ ಮಂತ್ರಿಗಳಿಗೆ. ಈ 3-4 ಮಂದಿ ಜಿಲ್ಲಾ ಮಂತ್ರಿಗಳಿದ್ದೀವಿ, ಅವರಿಗೆ ನಮಗೆ ಸಲಹೆ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ.
ಸಚಿವ ಸಚಿವರ ಬಹಳ ದೊಡ್ಡ ಪಡೆನೇ ಇದೆ, ಆದ್ರೂ ಸಿದ್ದರಾಮಯ್ಯ ಬರ್ತಿರೋದು ಏನು ವಿಶೇಷ ಅಂತ?
ಸಿದ್ದರಾಮಯ್ಯ ಸಾಹೇಬರು ಸಚಿವರ ಪಡೆ ಇದ್ರು, ಸಚಿವರು ಸಿದ್ದರಾಮಯ್ಯ ಸಾಹೇಬರು ಕೆಲವೊಂದಿಷ್ಟು ಲೋಪಗಳಾಗೋದನ್ನ ತಿಳಿಸಿ ಹೇಳಲಿಕ್ಕೆ ನಮಗೆ ಬರ್ತಾ ಇದ್ದಾರೆ. ನಾವು ಅದನ್ನು ಮಾಡ್ಬೇಕು.
ಅಲ್ಲ ಸರ್, ಮೊನ್ನೆ ಬೆಳಗಾಂದಲ್ಲಿ ಕಪ್ಪು ಬಾವುಟ ಏರ್ಸಿದ್ಕಾಗಿ ವೀಕ್ಷಣೆ ಮತ್ತೆ ಹೊಳ್ಳಿ.
ಏರ್ಸಿಲ್ಲ, ಕಪ್ಪು ಬಾವುಟನ ತೋರಿಸಿದ್ರು, ಅದೇನು ಮತ್ತೆ ಈಗ ಕೆಲವೊಂದಿಷ್ಟು ಮಂದಿ ಬಿಜೆಪಿಯವರಿಗೆ ಏನಾಗಿದೆ ಅಂದ್ರೆ, ನಮ್ಮೆಲ್ಲ ಕಾರ್ಯಕ್ರಮ ಜನರು ಸೇರೋದು ಮತ್ತು ಜನರ ಅಭಿಪ್ರಾಯ, ಜನರ ಪ್ರೀತಿಯನ್ನು ತೋರ್ಸೋದ್ರಿಂದ ಬಿಜೆಪಿಯವರಿಗೆ ಒಂಥರ ಹೊಟ್ಟೆ ಕಿಚ್ಚು.
ಇಲ್ಲಿ ಇಲ್ಲಿ
ಇಂಥದ್ದೆಲ್ಲ ಮಾಡಿಸ್ಬಾರ್ದು.
ಅಲ್ಲ, ಸಿಎಂ ಅವ್ರ ವರ್ತನೆ ಅದು ಸರಿನಾ?
ಎಂಥದೆಲ್ಲ ಮಾಡ್ಸೋದಿತ್ತಂದ್ರೆ ನಾವು ಮನಸ್ಸು ಮಾಡಿದ್ರೆ ಬಿಜೆಪಿ ಕಾರ್ಯಕ್ರಮದಾಗ ಎಲ್ಲ ಕಡೆನೂ ಮಾಡಕ್ ನಮ್ಮ ಕೈನೂ ಶಕ್ತಿ ಇದೆ, ನಮ್ಮದು ಯುವಕರ ಪಡೆ ಇದೆ, ನಮ್ಮ ಹತ್ರ ಶಕ್ತಿ ಇದೆ. ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಬಿಜೆಪಿ ಅವ್ರು ಮುಂದಾಗಬಾರ್ದು. ಅವರ ಮನಸ್ಥಿತಿ ಇವನ್ನೆಲ್ಲ ಮಾಡ್ಸೋದ್ ನೋಡಿದ್ರೆ ಅವ್ರ ಮನಸ್ಥಿತಿ ಯಾವ ಮನಸ್ಥಿತಿಗೆ ಅದಾರ ಅನ್ನೋದು ಗೊತ್ತಾಗುತ್ತೆ.
ಅಲ್ಲ, ಸಿಎಂ ಅವ್ರ ವರ್ತನೆ
ಸರ್, ಭದ್ರತಾ ವಿಫಲ ಅನಿಸಿಲ್ಲ ಹೋಗಿ ಅಲ್ಲಿವರೆಗೆ ಯಾಕೆ
ಸರ್, ಈಗ ನೋಡಿ, ಇದು ಸಾರ್ವಜನಿಕ ಸಭೆ, ಎಲ್ಲರೂ ಬರ್ತಾರ, ಸಾರ್ವಜನಿಕ ಸಭೆಗೆ ಎಲ್ಲರೂ ಬರ್ತಾರ. ಆದ್ರೆ ಅವ್ರಿಗೊಂದು ಕಾಮನ್ ಸೆನ್ಸ್ ಇರ್ಬೇಕು. ನಾವು ಈಗ ನಾಳೆ ಬಿಜೆಪಿ ಕಾರ್ಯಕ್ರಮಕ್ಕೆ ನಾವು ಹೋಗಿ ಮಾಡ್ಬೋದು, ಏನ್ ದೊಡ್ಡ ವಿಚಾರನ ಅದನ್ನ? ಅವ್ರಿಗೆ ಏನಾಗುತ್ತೆ ಅಂದ್ರೆ ಹತಾಶರಾಗ್ಬಿಟ್ಟಾರ ಬಿಜೆಪಿ ಅವರು. ಎಲ್ಲ ಕಡೆ ಬಿಜೆಪಿ ಕಾಂಗ್ರೆಸ್ ಒಂದು ಶಕ್ತಿ ಜಾಸ್ತಿ ಆಗ್ತಾ ಇದೆ ಅಂತ ಹತಾಶರಾಗಿ ಆ ರೀತಿ ಮಾತಾಡ್ತಾರೆ.
ಎಲ್ಲಾ ಕಡೆ ಇಲ್ಲ ಸರ್, ಕರ್ನಾಟಕದಾಗ ಅಷ್ಟೇ.
ಇಲ್ಲ, ಎಲ್ಲ ಕಡೆನೂ ಆಗುತ್ತೆ 100 ಸರ್.
ಎಷ್ಟು ಮೂರ್ ರಾಜ್ಯದಾಗ ಅದೀರಿ ಸರ್ ನೀವು, ಮೂರೇ ರಾಜ್ಯ.
ಈಗ ಇನ್ನೊಂದು ಬಿಜೆಪಿ ಎಲ್ಲಿತ್ತು ಅಲ್ಲ ಸರ್, ಈ ದೇಶದೊಳಗೆ ಬಿಜೆಪಿ ಎಲ್ಲಿತ್ತು?
ಬೈ ಎಲ್ಲಿ ಸರ್? ಅಲ್ಲಿ ಈಗ ಸರ್, ಈಗ ಅವ್ರು ಬಲಿಷ್ಠ
ಹಂಗೆ
ಅಲ್ಲ ಸರ್, ಈಗ ರೀ
ಆಗ್ಯಾರಲ್ಲ, ನೀವು ಅದನ್ನೂ ಒಪ್ಕೋಬೇಕಲ್ಲ
ನಾನು ಹೇಳಕತ್ತೀನಿ, ಒಂದಿಲ್ಲ ಒಂದು ಇಂದಿರಾ ಗಾಂಧಿ ಮಾಡಿದಷ್ಟು ಕೆಲಸ ಈ ದೇಶದಾಗ ಯಾವ ಪ್ರಧಾನಮಂತ್ರಿಗಳು ಮಾಡಿಲ್ಲ. ಉಳುವನೇ ಒಡೆಯ ಎಂತಿಂತ ಯೋಜನೆ ಕೊಟ್ರು, ಅಂಥವ್ರನ್ನ ಸೋಲ್ಸಿದಂತ ಇತಿಹಾಸ ಐತಿ, ಅವ್ರನ್ನ ಸೋಲ್ಸಿದಂತ ಇತಿಹಾಸ.
ಸರ್. ಇಂದಿರಾ ಗಾಂಧಿ ಕಾಲದ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿ
ಇವ್ರಿಗೆ ಇನ್ನ ಇಷ್ಟು ಏನೋ ಮಾಡ್ಲಾರ್ದ ಬರೇ ಪ್ರಚಾರ ಪ್ರಿಯರು ಇವರು.
ಅಲ್ಲ ಸರ್, ಬಿಜೆಪಿಗೆ
ಪ್ರಚಾರ ಬಿಟ್ರೆ ಬದಲೇನಿಲ್ಲ ಬಿಜೆಪಿ ಅವರಿಗೆ.
ಸರ್, ಗ್ಯಾರಂಟಿಯನ್ನ ಹೊರತುಪಡಿಸಿ
ನಾಯಕರ ಪಡೆ ಐತಿ ಸರ್. ಇಲ್ಲ ಕಾಂಗ್ರೆಸ್ ಇಲ್ಲ ಯಾರೇ ಇಲ್ಲ ಸರ್.
ಯಾರ್ದು ನಮ್ಮತ್ತ ಬಲಿಷ್ಠ ನಾಯಕರ ಪಡೆ ಯಾವ ಪಾರ್ಟಿಗೂ ಇಲ್ಲ.
ಈಗ ಅವ್ರಿಬ್ರು ಬಿಟ್ರೆ
ಅಲ್ಲ ಸರ್,
ಯಾರು ಹಂಗಂದ್ರೆ ಒಬ್ರೇ ಒಬ್ರು ಒಂದೇ ಒಂದು ಮೋದಿಯವ್ರ ಬಗ್ಗೆ ಮಾತಾಡ್ಲಿ,
ಯಾರಿಲ್ಲ ಸರ್. ನೆಕ್ಸ್ಟ್ ಈಗ ಯೋಗಿ ಅದಾರ ಸರ್ ಅವರು.
ಯಾರಿಲ್ಲ.
ಸರ್, ಈಗ ಯೂನಿವರ್ಸಿಟಿ
ಸರ್, ಒಂದು ಆಂತರಿಕವಾಗಿ ಚರ್ಚೆ ಆದಂತ ವಿಷಯ
ನಿಮ್ ಕಡೆ ಯಾರೇ ಇಲ್ರಿ.
ನಮ್ಮ ಹತ್ರ ರಗಡ್ ಮಂದಿ ಅದಾರ,
ಸರ್, ಇಂದಿರಾ ಗಾಂಧಿ ಅವರ
ಯಾರು ಹೆಸರು ಹೇಳಿ ಸರ್.
ಸಾಕಷ್ಟು ಮಂದಿ ಅದಾರ. ಏನ್ ಎಷ್ಟು ಮಂದಿ ಬೇಕು?
ರಾಹುಲ್ ಗಾಂಧಿ ಬಿಟ್ರೆ ಹೆಸರು ಹೇಳಿ.
ಯಾಕ್ರಿ ರಾಹುಲ್ ಗಾಂಧಿ ಇನ್ನು ಯಂಗ್ಸ್ಟಾರ್.
ಸರ್, ಒಂದು ಆಂತರಿಕ
ಏನ್ ಇನ್ನ ಮತ್ತೆ
45 ಆಗ್ಯಾವ ಸರ್.
ವಿಚಾರ, ಕೊಪ್ಪಳ ವಿಶ್ವವಿದ್ಯಾಲಯವನ್ನು ಯಲಬುರ್ಗಕ್ಕೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಅಲ್ಲಿ ಸೌಲಭ್ಯಗಳನ್ನು ಅಲ್ಲೇ ಬಿಲ್ಡಿಂಗ್ ಮಾಡ್ತಿದ್ದಾರೆ.
ಅಲ್ಲ, ಕೇಂದ್ರ ಸ್ಥಾನದಲ್ಲಿ ಇರ್ಬೇಕನ್ನೋದು ಒತ್ತಾಯ ನಮ್ದು.
ಕೇಂದ್ರ ಸ್ಥಾನದಲ್ಲಿ ಇರ್ಬೇಕಂತ ಬೇಡಿಕೆ ಇದೆ, ಅದು ಯಾಕೆ ಕೆಲಸ ಆಗ್ತಾ ಇಲ್ಲ ಅಂತ?
ಕೆಲವೊಂದಿಷ್ಟು ಕೇಂದ್ರ ಸ್ಥಾನದಾಗ ಇರಬೇಕು ಅನ್ನೋದನ್ನ ನಾವು ಮಾತಾಡಿದ್ದೀವಿ. ನಮ್ಮೊಳಗೇನೆ ಅದು ಚರ್ಚೆ ಆಗ್ಬೇಕಾಗೈತೆ. ನಾವು ರಾಯರೆಡ್ಡಿ ಜೊತೆ ಕುಂತ್ಕೊಂಡು ಚರ್ಚೆ ಮಾಡ್ತೀವಿ.
ಯಾಕಂದ್ರೆ.